ಅಂದ್ರೆ ಏನ್ರಿಪ್ಪ ಸರ?
ಗೋಪಾಲ, ಉತ್ತರಿ ಮಳೆ ಆಗಲಿಲ್ಲ ಅಂತಂದ್ರ ರೈತನ ಜನ್ಮ ಹಾಳಾಗ್ತದ.
ಆಹಾ, ಹೌದ್ರಿಪ್ಪ, ಹಾಳಾಕತ್ರಿಪ್ಪ, ಹಾಳಾಕತಿ.
ಹಡದ ತಾಯಿ ಮಕ್ಕಳ ಮೇಲೆ ಮುಣದ್ಲು ಅಂತಂದ್ರ ಮಕ್ಕಳ ಜೀವನ ವ್ಯರ್ಥ ಆಗ್ತದ.
ಹೌದ್ರಿಪ್ಪ, ಹೌದು, ವ್ಯರ್ಥ ಆಗ್ತದ.
ಮತ್ತು ಉತ್ತಮರ ತಪ್ಪಿ ಮಾತಾಡಕತ್ರ ಲೋಕದ ಗತಿ ತಾತ ಕೇಳ್ತಾನ ನಾವು ಸರ್ವಜ್ಞ ಕವಿ.
ಆಹಾ, ಹೌದ್.
ವಿಷಯ ಇವತ್ತ ಏನ್ ನಡೆದದ,
ಆಹಾ, ಏನ್ರಿಪ್ಪ?
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ನಡೆದಾವ.
ಆಹಾ, ಏನ್ ನಡ್ದಾವಲ್ರಿಪ್ಪ?
ಒಂದು ಮೋಹ, ಇನ್ನೊಂದು ನಿರ್ಮೋಹ
ಆಹಾ, ಎರಡು ವಿಷಯ ನಡ್ದಾವಲ್ರಿಪ್ಪ.
ನಡೆದಾವ.
ಹೌದು.
ನಮ್ಮ ಮನೋರ ಮ್ಯಾಲಿನೊಳಗ ನಾಗಟಾನ ಮುತ್ಯ ಒಂದು ವಿಷಯ ಮಾತಾಡಿದ.
ಆಹಾ, ಏನ್ ಮಾತಾಡ್ಯಾರಪ್ಪ?
ನಿರ್ಮೋಹ ಅಂದ್ರ ಹೆಂಗ, ಯಾವುದಕ್ಕ ನಿರ್ಮೋಹ ಅನ್ಬೇಕು ಅನ್ನುವಂಥದ್ದನ್ನು ಹೇಳಿದ್ರವರು.
ಹೌದು,
ಈ ಜಗತ್ತ ನಿರ್ಮಾಣ ಆಗಬೇಕಾದ್ರ ಮೋಹದಿಂದ ನಿರ್ಮಾಣ ಆಗ್ಯದ ವಿನಃ ನಿರ್ಮೋಹದಿಂದ ಆಗಿಲ್ಲ ಅಂತ ನಾವು ವಾದ ಮಾಡಿದೆವು.
ಹೌದ್ರಿಪ್ಪ, ಹೌದು. ಆದ್ರೆ ಏನಂತಾರ?
ಅವಾಗ ಅವ್ರು ಹೇಳಿದ್ರು, ನೀವು ಮಾತಾಡುವಂತ ಮಾತ ಸತ್ಯದ ಕರೆ, ಅದೇ ಕತ್ತಿ ಒಳಗ ಅದು ನಿರ್ಮೋಹದಿಂದ ಆಗ್ಯದ.
ಏನಂತಾರಪ್ಪ? ಹಾ, ಹೌದು ಹೌದು ಅಂತಾರಿಪ್ಪ, ಅಂತಾರ.
ಹೌದಾ?
ಹೌದು.
ಆದಿ ಜಾಂಬವ ಋಷಿ ತನ್ನ ಎರಡು ಮಕ್ಕಳನ್ನ ಹಾಲು ಮುನಿ ಮತ್ತು ರಕ್ತ ಮುನಿ ಅಲ್ಲ, ರಕ್ತ ಮುನಿ ಮತ್ತು ಹೆಪ್ಪ ಮುನಿ.
ಹಾ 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 ಹಾ, ಹೆಪ್ಪ ಮುನಿ ಅಲ್ಲೇ ಅಲ್ಲೇ ಪರಕ ಐತ್ ನೋಡು.
ಹಾಲು ಮುನಿ ಅಲ್ಲ,
ಹೌದ್.
ರಕ್ತ ಮುನಿ ಮತ್ತು ಹೆಪ್ಪ ಮುನಿ ಎರಡು ಮಕ್ಕಳನ್ನ
ಮಕ್ಕಳನ್ನ
ಆದಿ ಜಾಂಬವ ಋಷಿ ಸ್ವ ಸಂತೋಷದಿಂದ ನಿರ್ಮೋಹದಿಂದ ಅವ ಕೊಟ್ಟಿಲ್ಲ.
ಕೊಟ್ಟಿಲ್ರಿಪ್ಪ. ಮತ್ತೇನಾಗತ್ತ?
ಆದಿ ಬಸವಣ್ಣ ಜಾಂಬವ ಋಷಿ ಮಕ್ಕಳನ್ನು ತರುವಾಗ ಜಾಂಬವ ಋಷಿ ಇದ್ದಿದ್ದಿಲ್ಲ.
ಆ ಹಾ ಹಾ ಹಾ,
ಇದು ನಿಮ್ಮ ತಲೆಯಾಗಿರ್ಲಿ ಮೊದಲ.
ಹೌದು.
ಆದಿ ಬಸವಣ್ಣ ಜಾಂಬವ ಮುನಿಯ ಮಕ್ಕಳನ್ನ ತರುವಾಗ ತಂದೆಯಾಗಿರ್ತಕ್ಕಂಥ ಆದಿ ಜಾಂಬವ ಮುನಿ ಇದ್ದಿದ್ದಿಲ್ಲ ಆಗ.
ತರುವಾಗ ಹೌದ್ರಿಪ್ಪ, ಹೌದು.
ಮತ್ತ ಅವ ಯಾವಾಗ ನಿರ್ಮೋಹದಿಂದ ಮಕ್ಕಳನ್ನ ಕೊಡ್ತಾನ?
ಅವ್ ಕೊಟ್ಟೇ ಇಲ್ಲ.
ಇಲ್ಲ.
ಹೌದು,
ಪರಮಾತ್ಮ ಈ ಜಗತ್ತನ ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಮೋಹ ಆಗ್ಯದ.
ಹೌದ್ರಿಪ್ಪ, ಹೌದು
ಆ ಮೋಹದಿಂದ ಆದಿನಂದಿ ಬಸವಣ್ಣಗ ಹೇಳಿದ, ಜಾಂಬವ ಮುನಿ ಏಳು ಮಂದಿ ಮಕ್ಕಳಲ್ಲಿ ಹೆಪ್ಪ ಮುನಿ ಮತ್ತು ರಕ್ತ ಮುನಿಯನ್ನು ತಂದು ನೀರಿಗೆ ಆಹುತಿ ಕೊಟ್ರೆ ನೀರು ಹೆಪ್ಪಗಟ್ಟಿ ನೀರಿನ ಮೇಲೆ ಜಗತ್ತ ನಿರ್ಮಾಣ ಆಗ್ತದ ಅಂತ ಹೇಳ್ಯಾನ.
ಹೌದು. ತಂದು ಹೌದ್ರಿಪ್ಪ, ಹೌದು.
ಇನ್ನ ಜಾಂಬವ ಮುನಿಗೆ ಕೇಳಿದ್ರೆ ತನ್ನ ಮಕ್ಕಳನ್ನ ಕೊಡಂಗಿಲ್ಲ ಅಂತ ತಿಳ್ಕೊಂಡು ಜಾಂಬವ ಋಷಿ ಇಲ್ಲದ ಟೈಮ್ದೊಳಗ ಬಸವಣ್ಣ ಆ ಎರಡು ಮಕ್ಕಳನ್ನ ತಂದು
ಹಾ ಹಾ ಹಾ, ತಂದು ಆಹುತಿ ಮಾಡ್ಯಾನ.
ಆಹುತಿ ಕೊಟ್ಟಾನ.
ಹೌದ್ರಿಪ್ಪ, ಹೌದು.
ಇದು ನಿರ್ಮೋಹದಿಂದ ಆದದ್ದಲ್ಲ, ಮೋಹದಿಂದ ಆದದ್ದು.
ಹಾ
ಇನ್ನೊಂದು ವಿಷಯ, ಆ ಅವರು ಒಂದು ಮಾತನ್ನು ಹೇಳಿದರು.
ಹಾ ಹಾ, ಏನ್ರಿಪ್ಪ ಅದು? ಏನ್ರಿಪ್ಪ ಅದು?
ನಿರ್ಮೋಹದಿಂದ ಒಬ್ಬರನ್ನರೇ ನೀವು ಮೋಕ್ಷಕ್ಕೆ ವೈರಿ ಅಂತ ನಾವು ವಾದ ಮಾಡಿದ.
ಏನ್ ಮಾಡ್ತೇವಲ್ರಿಪ್ಪ.
ಅವರ ಒಂದು ಮಾತು ಹೇಳಿದ್ರೆ ನೀವೆಲ್ಲರೂ ಕೇಳಿರಿ.
ಏನ್ ಹೇಳ್ಯಾರಿಪ್ಪ ಅದು?
ವಿಜಯಪುರದ ಸಿದ್ದೇಶ್ವರ ಅಪ್ಪ ಅವರು ನಡೆದಾಡುವಂತ ದೇವರು, ಮಾತನಾಡುವಂತ ದೇವರು, ಕಿಶೇಕ ಹಂಗಿಲ್ಲ ಅಂತ ಒಂದ ನಿರ್ಮೋಹದ ವ್ಯಕ್ತಿ.
ಹೌದು. ಹಾ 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 ಹಾ
ಆಶೆ ಮಾಡಲಿಲ್ಲ, ಮೋಹ ಮಾಡಲಿಲ್ಲ, ಕಡೆಗೆ ಅಂತ್ಯ ಕಾಲಕ್ಕ ನನ್ನ ಶಿವ ಸಂಸ್ಕಾರ ಮುಗದ ಮೇಲೆ ಬೋಧಿ ಸಹಿತ ಎಲ್ಲೂ ಮುಚ್ಚಬೇಡ್ರಿ, ಅದನ್ನ ನೀರು ಪಾಲು ಮಾಡ್ರಿ ಅಂತ ಹೇಳಿದರು.
ಮಾಡ್ಲಿಲ್ಲ. ಹಾ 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 ಹೇಳ್ಯಾರಲ್ರಿಪ್ಪ.
ಹೇಳ್ಯಾರಿಲ್ಲ?
ಹೌದು.
ಈ ಮಾತನ್ನ ನಾಗಟಾನ್ ಪೂಜಾರಿ ಅವ್ರು ಹೇಳಿದ್ರು, ನೀವೆಲ್ಲರೂ ಕೇಳಿರಿ.
ಹಾ ಹಾ
ಇದೇ ಮಾತು ಮಾತಾಡ್ಕೋತ ಒಂದು ಮಾತನ್ನ ಹೇಳಿದ್ರು. ಅಂತ ಸಿದ್ದೇಶ್ವರ ಅಪ್ಪ ಅವರಿಗೆ ಒಂದು ಮೋಹ ಆಗಿತ್ತು,
ಹಾ ಹಾ ಹೋಳಿಗೆ ತಿನ್ನುವಂಥದ್ದು.
ಹೋಳಿಗೆ ತಿನ್ಬೇಕನ್ನುವಂತ ಅವರಿಗೆ ಮೋಹ ಆಗಿತ್ತು.
ಹಾ ಮತ್ತಾಗೈತಲ್ರಿಪ್ಪ ಮೋಹ.
ಇದು ಹೆಂಗದಪ್ಪ ಅಂತ ಕೇಳಿದ್ರ, ಅಜಹರಿಸುರರೆಲ್ಲ ಹುತ್ತು ಸೇರ್ಯಾರ ಉತ್ತಮ, ನಾವು ನೀವು ಯಾವ ಗಿಡದ ತಪ್ಪಲ
ಹಾ ಹೆಂಗ್ರಿಪ್ಪ ಅದು? ಹೌದಾ?
ಅದು ಬಿಡ್ರಿ, ಈಗ ನೀರಾಗ ಅಲ್ಲಿ ನೀರಾಗ ಬಿಡ್ಬೇಕಂತೇಳಿ ಅನ್ನೋದು ಮನಸ್ಸು ಮಾಡ್ಯಾರ, ಅದು ಒಂದು ಮೋಹನ.
ಅಲ್ಲ.
ಹಾ ಹೌದು.
ವಿಜಯ್, ನೀ ಹೇಳುದು ಸತ್ಯದ. ಅಂತ ಒಂದು ಸಿದ್ದೇಶ್ವರ ಅಪ್ಪಾಜಿ ಅವರ ಜೀವನದುದ್ದಕ್ಕೂ ಯಾವುದೂ ಮೋಹ ಇಲ್ಲ ಅಂತ ತಿಳ್ಕೋರಿ.
ಹಾ ಹಾ
ನಿರ್ಮೋಹದಿಂದ ಅವರು ಇದ್ರು.
ಹೌದು.
ಆದ್ರೂ ಕೂಡ ನಡಬಾರ್ಕ ಹೋಳಿಗೆ ತಿನ್ಬೇಕನ್ನುವಂತ ಮೋಹಾರಿ ಆಯ್ತಿಲ್ಲ.
ಹಾ ಹಾ ಹೇಗೈತಲ್ರಿಪ್ಪ. ಹಾ ಹಾ
ಆ ಮೋಹಕ್ಕ ಪಶ್ಚಾತ್ತಾಪ ಏನ್ ಮಾಡ್ಕೊಂಡ್ರು ಅನ್ನುವಂಥದ್ದು ನೀವು ಹೇಳಿರಿ.
ಅವರು ಹೇಳ್ಯಾರ. ಹೌದು.
ಇದು ಅಲ್ಲದೆ ಕೋಟ್ಯಾನ ಕೋಟಿ ಭಕ್ತರಿಗೆಲ್ಲ ಕರೆದು ಹೇಳ್ಯಾರ, ನನ್ನ ಶವ ಸಂಸ್ಕಾರ ಮಾಡಿ ಗುಡಿ ಕಟ್ಟಬ್ಯಾಡ್ರಿ, ಒಂದು ತಡಿ ಕಟ್ಟಬ್ಯಾಡ್ರಿ, ಇಲ್ಲಿ ಗುರ್ತಾ ಉಳಿಸ್ಬ್ಯಾಡ್ರಿ, ನನ್ನ ಬೂದಿ ಸಹಿತ ಹೋದ ನೀರು ಪಾಲು ಮಾಡ್ರಿ ಅಂತೇಳಿ ಭಕ್ತರಿಗೆಲ್ಲ ಕರೆದು ಹೇಳ್ಯಾರ ಅಂತಂದ್ರೆ ಇದು ಮೋಹ ಅನ್ಬೇಕು ಏನು ನಿರ್ಮೋಹ ಅನ್ಬೇಕು?
ಹಾ ಹಾ ಉಳಿಸ್ಬ್ಯಾಡ್ರಿ, ಹಾ ಹಾ ಹೆಂಗೋ ಮಹೇಶ?
ಐತ್ರಿ ಇಲ್ಲಿ.
ಇದು ಒಂದನೇ ಮಾತ.
ಹೌದ್.
ಇಲ್ಲಿ ಎರಡನೇದು
ಹಾ ಹಾ
ಎರಡನೇದು ಏನಪ್ಪಾ ಅಂತಂದ್ರ, ಮೋಹದಿಂದ ಯಾರು ಮೋಕ್ಷಕ್ಕೆ ಹೋಗಾಕ
ಸಾಧ್ಯ ಇಲ್ಲ ಅಂದಾರ್ರಿಪ್ಪ ಅವರು.
ಸಾಧ್ಯ ಇಲ್ಲ ಅಂತ ಹೇಳ್ಯಾರ.
ಹೌದವ? ಹಾ ಹಾ
ಹೌದಾ? ನಿಮ್ಮೆಲ್ಲರಿಗೂ ಗುರುತಿದ್ದಿರ್ತಕ್ಕಂಥ ಮಾತ, ಹೇಮರೆಡ್ಡಿ ಮಲ್ಲಮ್ಮ
ಏನ್ರಿಪ್ಪ ಅದು? ಹೇಮರೆಡ್ಡಿ ಮಲ್ಲಮ್ಮ.
ಹುಚ್ಚ ಗಂಡ ಬರ್ಮನಗ ಲಗ್ನ ಮಾಡಿಕೊಂಡು ಸಿದ್ದಾಪುರಕ್ಕೆ ಊರ, ಆಂಧ್ರ ಪ್ರದೇಶ ರಾಜ್ಯದೊಳಗ ಶ್ರೀಶೈಲ ಗುಡ್ಡದ ಕೆಳಗ ಸಿದ್ದಾಪುರ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಜೋಡಿ ಜೀವನವನ್ನ ಮಾಡಿ ಹೆಂಡ ಆಕಳಗಳನ್ನ ಕಾಯ್ದು ಅತ್ತಿ ನಾದಿನಾರ ಸಾವಿರ ಸಂದಿಗಿಟ್ಟು ಮಾತಾಡಿದರು ಸಹಿತ ತಲೆಗೊಡ್ಲಾರದೆ ಯಾವ ಮಲ್ಲಿಕಾರ್ಜುನನ ಮೇಲೆ ಮೋಹವನ್ನಿಟ್ಟು ಮಲ್ಲಿಕಾರ್ಜುನ ನಾಮಸ್ಮರಣೆಯನ್ನು ಮಾಡಿ ತಿಂಗಳ ರೊಟ್ಟಿ ತಂಗಳ ಅಂಬಲಿ ಮಲ್ಲಯ್ಯ ಉಣಿಸ್ಯಾಳ.
ಹಾ ಹಾ ಹೌದು. ಹಾ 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 ಕಾಯ್ದು ಹಾ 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 ಮಾಡಿ ಹುಷಾರಲ್ರಿಪ್ಪ.
ಆ ಮಲ್ಲಮ್ಮನ ಭಾವಕ್ಕ ಮೆಚ್ಚಿ ಮಲ್ಲಿಕಾರ್ಜುನ ತಿಂಗಳ ರೊಟ್ಟಿ ತಂಗಳ ಅಂಬಲಿ ಉಂಡ ಮಲ್ಲಮ್ಮನ ಮನೆ ಒಳಗೆ ಬಂದು ಜೋಳ ಬೀಸ್ಯಾನ.
ಉಂಡ. ಹೌದು ಬಿಷನಲ್ರಿಪ್ಪ.
ಮಲ್ಲಮ್ಮ ಕಾಯುವಂತ ಆಕಳ ಕಾಯ್ದಾನ.
ಕಾಯ್ದಾನ.
ಕಡೆಗೆ ಏನ ಹೇಳ್ತಾರೋ ಅಂತ ಕೇಳಿದ್ರ ಹುಚ್ಚ ಬರ್ಮಣ್ಣಗ ಕರೆದು ಆ ಮಲ್ಲಮ್ಮನ ನಾದ್ನಿಯರು ಹೇಳ್ತಾರೆ, ನೆಗ್ಯಾನ್ಯರು, ಏ ಬರ್ಮಣ್ಣ, ನಿನ್ನ ಮಡದಿ ಮಲ್ಲಮ್ಮ
ಹಾ. ಏನ್ರಿಪ್ಪ ಅದು? ಹಾ. ಏನ್ ಹೇಳ್ತಾರಿಪ್ಪ? ಹಾ.
ಜಂಗಮನ ಜೋಡಿ ಅದಾವೋ, ನೀ ಎಂತ ಹುಚ್ಚ ಬರ್ಮ ಅಂದಾಗ ಕೈಯಾಗ ಕೊಡ್ಲಿ ತಗೊಂಡು ಜಂಗಮಗ ಕಡಿಬೇಕಂತ ಆಕಳ ಮಲ್ಲಮ್ಮ ಇದ್ದಲ್ಲಿ ಓಡೋಡಿ ಬಂದ.
ಹೌದು. ಹಾ ಹಾ. ಹಾ ಹಾ. ಹಾ ಹಾ.
ಬಂದ ನೋಡೋದ್ರೊಳಗ ಲಿಂಗ ಪೂಜಾ ನಡೆದಿತ್ತು. ಸುಮ್ಮನಿತ್ತ ಸುಮ್ಮನಿತ್ತ ಲಿಂಗ ಪೂಜಾ ಮುಗಿತು.
ಹೌದು. ಹಾ.
ಏನು ಕೊಡ್ಲಿ ಎತ್ತಿ ಕಡಿಬೇಕಂತಿದ್ದ, ಕೈ ಕೆಳಗೆ ಬರ್ಲಿಲ್ಲ. ಮ್ಯಾಗ ಮುಖ ಮಾಡಿ ನೋಡಕೂಡದ ಕೆಂಪಣದ ಕೊಡ್ಲಿ ಬಂಗಾರದಾಗಿತ್ತು.
ಹಾ ಹಾ ಹಾ. ಹೌದಪ್ಪ, ಹೌದು. ಹಾ
ಕಡಿಬೇಕಂತ ಮೋಹದಿಂದ ಬಂದಿಲ್ಲ.
ಹಾ, ಮೋಹ ಆಗೈತಲ್ರಿಪ್ಪ.
ಇದು ಕೆಂಪನ ಕೊಡ್ಲಿ ಬಂಗಾರ ಆಗ್ಯದ.
ಬಂಗಾರ ಕೊಡ್ಲಿಕ್ಕೆ. ಹಾ ಹಾ ಹಾ.
ಆ ಟೈಮದೊಳಗ ಬರ್ಮಣ್ಣ ಇದು ಸತ್ಯದ ತಿಳ್ಕೊಂಡು ಹಿಂದಕ್ಕ ಸರದ.
ಹಾ. ಹೌದು.
ಒಂದಾನ ಒಂದು ದಿವಸ ಜಂಗಮ ವೇಷದಿಂದ ಶ್ರೀಶೈಲ ಮಲ್ಲಿಕಾರ್ಜುನ ಮಲ್ಲಮ್ಮನ ಮನೆಗೆ ಮಲ್ಲಮ್ಮ ಇಲ್ಲದಾಗ ಭಿಕ್ಷಕ್ಕೆ ಬಂದ.
ಹೌದು.
ಆವಾಗ ಮಲ್ಲಮ್ಮನ ನೆಗ್ಯಾನಿ ಜಂಗಮನ ಜೋಳಿಗೆ ಒಳಗ ಬೆಂಕಿ ತಂದ ನೀಡಿದ್ಲು, ಬೆಂಕಿ ತಂದ ನೀಡಿದ್ಲು.
ಹಾ. ಏನ್ ಮಾಡ್ತಾರೆ? ಹೌದು.
ಅದೇ ಪಂಚಾಮೃತ ತಿಳ್ಕೊಂಡು ಮಲ್ಲಯ್ಯ ಜಂಗಮ ವೇಷದೊಳಗೆ ಹೇಳಿದ.
ಏನ್ ಹೇಳ್ತಾರ್ರಿಪ್ಪ?
ತೃಪ್ತಿ ಆಯ್ತು ತಿಳ್ಕೊಂಡು ಹೊಳ್ಳೆವಾದ.
ಹಾ ಹಾ.
ಏನು ಜೋಳಿಗೆ ಒಳಗ ಬೆಂಕಿ ನೀಡಿದ್ರು ಅದೇ ಬೆಂಕಿ ಅವ್ರ ಮನೆ ಸುಟ್ಟದ, ಅದ ಬೆಂಕಿ ಅವ್ರ ಮನೆ ಸುಟ್ಟದ.
ಹೌದು ಹೌದು ಹೌದು, ಕರೆ ಅದ ಮಾತ, ಕರೆ ಅದ.
ಮುಂದ ಅತ್ತಿ ಮತ್ತು ನೆಗ್ಯಾನ್ಯರಿಗೆ ಮಾರೋಗ ಹತ್ತು.
ಹಾ. ಹೌದು.
ಮಲ್ಲಮ್ಮನ ಪಾದ ಸ್ಪರ್ಶದಿಂದ ಅವರ ರೋಗ ನಿವಾರಣೆ ಆಯಿತು. ಮಲ್ಲಿಕಾರ್ಜುನ ದರ್ಶನ ಕೊಟ್ಟ ಮಲ್ಲಮ್ಮ, ನಿನ್ನ ಭಾವಕ ಒಲದಿನಿ, ಭಕ್ತಿಗೆ ಮೆಚ್ಚಿನಿ, ಏನು ಬೇಡ್ತಿದಿ ಬೇಡು.
ಹಾ ಹಾ. ಹಾ ಹಾ ಹಾ.
ಆವಾಗ ಮಲ್ಲಮ್ಮ ನಿರ್ಮೋಹದಿಂದ ಬೇಡಲಿಲ್ಲ, ಮೋಹದಿಂದ ಬೇಡ್ಯಾಳ.
ಹಾ.
ಭಗವಂತ, ಭೂಮಿ ತಲಿ ಮ್ಯಾಲ ಕಲಿಯುಗದೊಳಗ ಸೂರ್ಯಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರೊಂದು ಪೋರಿರುವವರೆಗೆ ರಡ್ಡ್ಯಾರ ಕುಲಕ್ಕೆ ಎಂದೆಂದು ಬರ್ತಾನ ಬರಬಾರದು ಅಂತ ಮಲ್ಲಿಕಾರ್ಜುನಲ್ಲಿ ಮೋಹದಿಂದ ಬೇಡ್ಕೊಂಡಾಳ.
ಭಗವಂತ ಇರುವರೆಗೆ ಹೌದು. ಹಾ ಹಾ, ಮೋಹ ಆಗೈತಲ್ರಿಪ್ಪ ಅಲ್ಲಿ.
ಮಲ್ಲಮ್ಮ ಬೇಡ್ಕೊಂಡಿಲ್ಲ, ಎಲ್ಲರಿಗೂ ಬೇಡ್ಕೊ.
ಬೇಡ್ಕೊಂಡು.
ನಿರ್ಮೋಹ ಇತ್ತಂದ್ರೆ ಎಲ್ಲರಿಗೂ ಬಡತನ ಕೊಡಬೇಡ ಅಂತ ಬೇಡ್ಕೋಬೇಕಾಗಿತ್ತು.
ಹೌದು.
ರಡ್ಡ್ಯಾರ ಕುಲಕ್ಕೆ ಬರಬಾರ ಬಡತನ ಬರಬಾರ್ದು ಅಂತ ಮೋಹದಿಂದ ಬೇಡ್ಕೊಂಡಾಳ.
ಹಾ ಹಾ.
ಅಂತ ಹೇಮರೆಡ್ಡಿ ಮಲ್ಲಮ್ಮ ಗುಡಿ ಕಟ್ಟಿಕೊಂಡು ದೇವರಾಗ್ಯಾಳ. ಮೋಕ್ಷದ ಮಂದಿರಕ್ಕೆ ಹೋಗಿ ಮುಟ್ಟ್ಯಾಳ.
ಮುಟ್ಟಾಡ್ರಿಪ್ಪ. ಹೌದು.
ಒಂದಲ್ಲ ಎರಡಲ್ಲ, ಪ್ರತಿಯೊಬ್ಬ ಋಷಿ ಮುನಿಗಳಿಗೂ ಮೂವತ್ತ್ ಮೂರು ಕೋಟಿ ದೇವತೆಗಳಲ್ಲಿ, ಅರವತ್ತಾರು ಕೋಟಿ ರಾಕ್ಷಸರಲ್ಲಿ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮೋಹ ಅನ್ನೋದು ಬಿಟ್ಟಿಲ್ಲ.
ಹಾ. ಅಲ್ಲಿ ಹಾ ಹಾ.
ಬಿಡಲಾರದೆ ಜೀವನ ಇಲ್ಲ.
ಇಲ್ಲಲ್ರಿಪ್ಪ, ಹೌದು.
ಪ್ರತಿಯೊಬ್ಬರಲ್ಲಿ ಮೋಹ ಅದ, ಮೋಹ ಇರ್ಲಾರದೆ ಜೀವನ ನಡೆಯುವುದಿಲ್ಲ.
ಮೋಹ ಅದ, ಇಲ್ಲ, ಹೌದು.
ಅದಕ್ಕೆ ಒಂದು ಮಾತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಜೊತೆಯಾಗಿ ಯಾರದಾರ?
ಹಾ ಹಾ.
ಹಾಡಿಕೆಗೆ ಯಾರು ಬಂದಾರ?
ಮಣ್ಣೂರ.
ಹಿರೇಮನ್ನೂರವರು
ಹಾ ಹಾ. ರೇಣುಕಾ, ಹೌದು.
ರೇಣುಕಾ ಬಾಲಕಿ. ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿದ್ರು.
ಹಾ ಹಾ. ಏ ಮಾತಾಡ್ಯಾರಲ್ರಿಪ್ಪ.
ಆ ಇಲ್ಲೊಂದು ಮಾತನ್ನ ಹೇಳ್ತಾ ನಿಮಗ.
ಏನ್ರಿಪ್ಪ ಅದು?
ಇದು ಮನ್ನೂರದ ಮ್ಯಾಲ ದೇವರಾಯ ಮುತ್ಯಾನ ಡೊಳ್ಳಿನ ಗಾಯನ ಸಂಘ.
ಹಾ ಹಾ ಹಾ.
ದೇವರಾಯ ಮುತ್ಯಾನ ಡೊಳ್ಳಿನ ಗಾಯನ ಸಂಘ ಮಾಳಿಂಗರಾಯನ ಮಾರ್ಗ ಹಾಡವರು.
ಏ ಹಾಡಾರಲ್ರಿಪ್ಪ.
ಹೌದಾ?
ಹೌದು.
ಇವ್ರಕ್ಕಿಂತಲೂ ಪೂರ್ವದೊಳಗೆ ಮತ್ತ ರೇಖಾ, ಮೀನಾಕ್ಷಿ, ಸೋನಾಲಿ, ಭಾರತಿ ಹಿಂಗ ನಾಲ್ಕು ಮಂದಿ ಅಕ್ಕ ತಂಗಿಯರು ಹಾಡ್ತಿದ್ರು.
ಹಾ ಹಾ. ಮೀನಾಕ್ಷಿ, ಹಾ ಹಾ. ಭಾರತಿ, ಹೌದು.
ಈಗ ಮತ್ತೆ ಸಣ್ಣ ರೇಣುಕಾ ಚಾಲೂ ಆಗ್ಯಾಳ. ಆದ್ರೂ ಕೂಡ ಇಲ್ಲಿ ಏನದ, ದೇವರಾಯ ಮುತ್ಯ ದೇವರಾಯ ಮುತ್ಯಾನ ಡೊಳ್ಳಿನ ಸಂಘ ನಾನು ಒಂದು ಮಾತು ದೈವ ಹೇಳ್ಬೇಕಾಗ್ತದ.
ಹಾ ಹಾ. ಏನ್ರಿಪ್ಪ ಅದು?
ಮನೋರ ದೇವರಾಯ ಮುತ್ಯ ಮತ್ತು ಸಿದ್ಧಗೊಂಡ ಮುತ್ಯ ಸಮಕಾಲೀನವರು,
ಹಾ. ಹೌದು ಹೌದ್ರಿಪ್ಪ, ಹೌದು.
ಸಮಕಾಲೀನವರು.
ಸಮಕಾಲೀನವರು.
ಸಿದ್ಧಗೊಂಡ ಮುತ್ಯ ಅಂದ್ರೆ ಇವ್ರು ಯಾವ ಶಾಖಾದವರು ಅಂತ ಕೇಳಿದ್ರೆ ಹಾಲು ಮತ್ತು ಧರ್ಮದಾಗ ಸಾಲೂಟಿಗೆ ಶಾಖಾದವರು.
ಹೌದು.
ಈಗೇನು ಗಂಗಲಿಂಗ ಮುತ್ಯ ಅದ ನೋಡು, ಗಂಗಲಿಂಗ ಮುತ್ಯ ದೊಡಪ್ಪ.
ಹಾ ಹಾ. ಹೌದ್ರಿಪ್ಪ, ಹೌದು.
ಸಿದ್ಧಗೊಂಡ ಮುತ್ಯ ಮತ್ತು ದೇವರಾಯ ಮುತ್ಯ ಸಮಕಾಲೀನವರು ಒಂದೇ ವಾರಿಗೆ ಮನೋರ್ ಊರಾಗ ಕಟ್ಟಿಗೆ ಚಾವಡಿ ಕೂತಿದ್ರು.
ಹಾ ಹಾ. ಹೌದು.
ಸಾವಿರಾರು ಜನ ಬಂದ ಅಲ್ಲಿ ನೆರೆತು ಕೂಡ್ರು.
ನಡೀತಲ್ರಿಪ್ಪ. ಹೌದು.
ದೇವರಾಯ ಮುತ್ಯಾಗ ಸಿದ್ಧಗೊಂಡ ಮುತ್ಯಾಗ ಒಂದು ಮಾತು ಕೇಳಿದ್ರು, ಏ ಭಗವಂತ, ಇಬ್ಬರು ಪವಾಡ ಪುರುಷರು ಕೂಡಿರೋ, ಮೂರು ವರ್ಷ ಬರಗಾಲ ಬಿದ್ದದ,
ಹಾ ಹಾ. ಬೆದ್ದದ,
ನಿಮ್ಮ ಒಂದು ಹಸ್ತದಿಂದ ಬಡತನ ಬಯಲು ಮಾಡ್ರಿ, ಬರಗಾಲ ನಿಗಸ್ರಿ, ಮಳಿ ಕರೀರಿಪ್ಪ, ಬೆಳೆ ಇಲ್ಲ ಅಂತೆಲ್ಲಾರು ಅಂಗಲಾಚಿ ಮೋಹದಿಂದ ಬೇಡ್ಕೊಂಡ್ರು.
ಹಾ ಹಾ. ಹೌದು. ಹಾ ಹಾ. ಬೇಡ್ಕೋತಾರ, ಹೌದು.
ಅವಾಗ ಸಿದ್ಧಗೊಂಡ ಮುತ್ಯ ಆತನ, ಏ ದೇವ್ಯ ಮಳಿ ಕರಿಯೋ ಅಂದ.
ಹಾ ಹಾ. ಹಾ ಹಾ ಹಾ.
ಯಾಕಂದ್ರೆ ಸಿದ್ಧಗೊಂಡ ಮುತ್ಯಾನ ವಾಕ್ಯನ ಬಿರ್ಸಿದ್ದು.
ಹೌದು.
ಆ ದೇವರಾಯ ಮುತ್ಯ ಅಂದ, ಇಲ್ಲ ಸಿದ್ಧಗೊಂಡ ನೀನೇ ಕರೀಪ ಅಂದ.
ಹಾ ಹಾ. ಹೌದು.
ಇವರೆಲ್ಲಿ ಕೂತಾರ? ಮನ್ನೂರು ಊರಾಗ ಬೇವಿನ ಗಿಡದ ಚಾವಡಿ ಕಟ್ಟಿ ಕೂತಾರ.
ಏ ಕೊತ್ತಾರಲ್ರಿಪ್ಪ.
ಅವಾಗ ಸಾಲೂಟಿಗೆ ಗಂಗಲಿಂಗ ಮುತ್ಯ ಆರು ಏಳು ವರ್ಷದ ಬಾಲಕ, ಮ್ಯಾಗ ಒಂದು ನಿಲುವಂಗಿ ಹಾಕೋತಿದ್ದ, ಚಡ್ಡಿಲ್ಲ ಏನಿಲ್ಲ ಹಂಗೆ.
ಹಾ ಹಾ. ಹಾ ಹಾ.
ಅವಾಗ ಈಗ ಒಂದು ಮೂವತ್ತ ನಲ್ವತ್ತು ವರ್ಷದಿಂದ ಸಾಧಾರಣ ಹದಿನೈದು ವರ್ಷ ತನಕ ಸೊನ್ನ ಹಾಕೋತಿದ್ದಿಲ್ಲ ಮಂದಿ.
ಹಾ ಹಾ. ಹಾ ಹಾ.
ಹಾಕೋತಿರ ಮತ್ತೆ ಎಲ್ಲಿ ಮ್ಯಾಗ ಒಂದು ಅಂಗಿ ಹಾಕೊಂಡ್ರೆ ಆಯ್ತು, ಹಂಗಿತ್ತು.
ಹೌದು. ಹಾ ಹಾ. ಹೌದು.
ಆರೇಳು ವರ್ಷದ ಬಾಲಕ ಇವ್ ಗಂಗಲಿಂಗ ಮುತ್ಯ ಎಲ್ಲಿದ್ದ?
ಹಾ ಹಾ.
ಮನ್ನೂರು ಎಲ್ಲಮ್ಮನ ಪಾದಗಟ್ಟಿ ಮ್ಯಾಗ ಕೂತಿದ್ದ
ಹೌದ್ರಿಪ್ಪ, ಹೌದು.
ಕೂತಿದ್ದ.
ಹಾ ಹಾ.
ಇಲ್ಲಿ ದೇವರಾಯ ಮುತ್ಯ ಸಿದ್ಧಗೊಂಡ ಮುತ್ಯ ವಿಚಾರ ಮಾಡ್ತಿದ್ರು. ಸಾವಿರಾರು ಭಕ್ತರು ಕೂಡಿದ್ರು.
ಕೂಡಿದ್ರು.
ಸಿದ್ಧಗೊಂಡ ಮುತ್ಯ ಭಕ್ತರ ಮೋಹಕ ಮೆಚ್ಚಿ ಮಲಿರಾಜಗೆ ಕೈ ಮಾಡಿ
ಮೆಚ್ಚಿ ಕರಿತಾನ.
ಕರಿತಾನ ಬಾ.
ಹೌದು.
ಆ ಟೈಮ್ದೊಳಗ ಮಳಿ ಮಾಡ ಇನ್ನೇನು ಬಂದ ಗದ್ದರ್ಸಿ ಬಳಿ ಬೀಳ್ತೈತಿ ಅನ್ನುಡ್ದ ಮನ್ನೂರು ಎಲ್ಲಮ್ಮನ ಪಾದಗಾಟಿ ಮ್ಯಾಗ ಆರೇಳು ವರ್ಷದ ಬಾಲಕ ಗಂಗಲಿಂಗ ಮುತ್ಯ
ಹಾ ಹಾ. ಹಾ ಹಾ. ಗಂಗಲಿಂಗ ಮತ್ತೆ ಏನ್ ಮಾಡ್ತಾನ್ರಿಪ್ಪ?
ಬಂದೆ ಅಂದ್ರ ನೋಡ ನಿನಗ ಮೆಟ್ಟ ಮೆಟ್ಟ ತೋರ್ಸಾವ.
ಆಹಾ, ಮಳೆರಾಜಗ.
ಮಳಿರಾಜ ಸಿದ್ಧಗೊಂಡ ಮುತ್ಯ ಕರ್ಯಾನ ಮಳಿ ಬರ್ತಿತ್ತು, ಇವ ಮೆಟ್ಟ ತೋರ್ಸಾನ.
ಹೌದು. ಮಳೆ ನಿಲ್ತಿತ್ತು.
ಹಿಂಗ ಮೂರು ಸಲ ಆಯ್ತು.
ಆಹಾ.
ಅವಾಗ ಸಿದ್ಧಗೊಂಡ ಮುತ್ಯಾಗ ಸಮಸ್ಯೆ ಬಂತು. ಏ ದೇವ್ಯ, ಇಲ್ಲೇರೆ ನಮ್ಮ ಗಂಗ್ಯಾ ಬಂದಾನ ನೋಡ್ರು,
ಆಹಾ. ಆಹಾ.
ಇಲ್ಲೆಲ್ಲೇರೆ ನಮ್ಮ ಗಂಗ್ಯಾ ಬಂದಾನ ನೋಡ್ರಿ.
ಹೌದು.
ಯಾಕಂದ್ರೆ ಅಂತ ಸಿದ್ಧಿ ಪುರುಷರನ್ನ ನಾವು ಏಕವಚನದಲ್ಲಿ ಮಾತಾಡಬಾರ್ದು.
ಆಹಾ.
ಆದ್ರೂ ಅವರು ಮಾತಾಡಿದಂತ ಮಾತ ಮಾತಾಡ್ಬೇಕಾಗ್ತದ.
ಆಹಾ. ಹೌದು.
ಅವಾಗ ಊರಾನ ಜನ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನೋಡ್ಬಿಡ್ದ ಮನೂರು ಎಲ್ಲಮ್ಮನ ಪಾದಗಟ್ಟಿ ಮೇಲೆ ಇವ ಕೂತಿದ್ದ.
ಆಹಾ. ಹೌದು.
ಏ ಮುತ್ಯ ಕರಿತಾರ ಬಾಯಪ್ಪ ಅಂತಂದ್ರು. ಬಂದ.
ಆಹಾ.
ಏ ಗಂಗ್ಯಾ, ಹಂಗೆಲ್ಲ ಮಾತಾಡಬಾರ್ದು, ಭಕ್ತರ ಸಲುವಾಗಿ ಮಳಿ ಕರಿಯಾಕತ್ತೀನಿ, ನೀ ಹೊಳ್ಳಿ ಕಳಿಸ್ಬೇಡಪ್ಪ ಅಂದ.
ಹಾ. ಮಾತಾಡಬಾರ್ದು. ಆಹಾ. ಹೌದು.
ಆ ಟೈಮ್ದೊಳಗ ಗಂಗಲಿಂಗ ಮುತ್ಯ ಆರೇಳು ವರ್ಷದ ಬಾಲಕ ಏನ್ ಹೇಳ್ಬೇಕ ಸಿದ್ಧಗೊಂಡ ಮುತ್ಯಾಗ?
ಏನ್ ಹೇಳ್ತಾನ್ರಿಪ್ಪ?
ಬಾಬಾ, ನಿನ್ನ ಕೆಲಸ ನೀ ಮಾಡು, ನೀ ಮಾಡು, ನನ್ನ ಕೆಲಸ ನಾ ಮಾಡ್ತೀನಿ ಅಂತಂದ.
ನಿನ್ನ ಕೆಲಸ? ಆಹಾ. ಆಹಾ.
ಅವಾಗ ಮೂರ್ ಸಲ ಕರೆದ್ರು ಮಳಿ ಬಂದದ್ದು ಹೊಳ್ಳಿ ಯಾವಾಗ ಹೋಯ್ತು.
ಆಹಾ.
ಗಂಗಲಿಂಗ ಮುತ್ಯಾಗ ಒಂದು ಮಾತು ಹೇಳ್ದ, ಮಗನ ನನ್ನ ಮಾತು ಮೀರಿ ಯಾವಾಗ ಮಳಿ ಹೊಳ್ಳಿ ಕಳಿಸಿದೆ ಅಂತಂದ್ರೆ ನಿನ್ನ ಬಡ್ಡಿ ನಷ್ಟ ಆಗ್ಲಿ, ಗಂಡಂಬು ದೀಪ ನಿನ್ನ ಮನೆ ಒಳಗೆ ಹುಟ್ಟಬಾರದು ಅಂತ ಶಾಪ ಆಯ್ತು.
ಏನ್ ಹೇಳ್ತಾನ್ರಿಪ್ಪ? ಆಹಾ. ಹೌದು ಹೌದು ಹೌದು. ಗಂಗಲಿಂಗ ಮುತ್ಯಾಗ.
ಗಂಗಲಿಂಗ ಮುತ್ಯಾಗ ಶಾಪ ಆಯ್ತು. ಮುಂದ ಗಂಗಲಿಂಗ ಮುತ್ಯ ಪ್ರಾಯಕ್ಕೆ ಬಂದ, ಲಗ್ನ ಆಯ್ತು.
ಹಾ ಹಾ. ಹೌದು.
ಲಗ್ನ ಆಯ್ತು. ಗಂಗಲಿಂಗ ಮುತ್ಯಾಗ ಮೂರು ಮಂದಿ ಹೆಣ್ಮಕ್ಳೇ ಹುಟ್ಟಿದ್ರು.
ಹಾ ಹಾ. ಹೌದು.
ಹೆಣ್ಮಗಳ ಹೆಣ್ಮಕ್ಳು ಹುಟ್ಟಿದ್ರು.
ಹಾ.
ಆ ಟೈಮ್ದೊಳಗ ಗಂಗಲಿಂಗ ಮುತ್ಯಾನ ಮಡದಿಗೆ
ಹಾ ಹಾ.
ನಾ ಗಂಡ ಕೂಸಿನ ಹಡಿಬೇಕು ಅಂತ ಹೇಳಿ
ಹಾ ಹಾ. ಮೋಹ ಆಯ್ತು.
ಮೋಹ ಆಯ್ತು.
ಹೌದು.
ಮೋಹ ಆಯ್ತು.
ಹಾ.
ಆ ಟೈಮ್ದೊಳಗ ಗಂಡ ಗಂಗಲಾಚಿ ಬೇಡ್ಕೊತಾಳ ಮುತ್ಯ, ಮೂರು ಮಂದಿ ಮುತ್ತಿನಂಗ ಹೆಣ್ಮಕ್ಕಳ ಕೊಟ್ಟಿದಿ, ನನಗೊಂದು ಗಂಡ ಮಗನ ನೋಡ್ಬೇಕಂತ ಆಸೆ ಆಗ್ಯದ, ಗಂಡ ಮಗುವಿನ ಕೊಡು.
ಮುತ್ಯ. ಹಾ ಹಾ. ಹೌದು.
ಗಂಗಲಿಂಗ ಮುತ್ಯ ಕೇಳ್ದ, ಗಂಡ ಮಗನ ಹಡದ ಕಣ್ಣಿಲೆ ನೋಡ್ಬೇಕಂತ ಆಸೆ ಅದ, ಯಾಕ ಯಾ ನಿನ್ನ ಇಚ್ಛೆ ಇರ್ಲಿ ಅನ್ನೋ.
ಹಾ ಹಾ. ಕಣ್ಣಿಲ್ಲಿ ನೋಡ್ಬೇಕಾಸೆ ಅದ. ಹಾ ಹಾ.
ಒಂಬತ್ತ ತಿಂಗಳ ಒಂಬತ್ತ ದಿವಸಕ್ಕ ಮೂರು ಮಂದಿ ಹೆಣ್ಮಕ್ಕಳ ಮ್ಯಾಲ ಗಂಗಲಿಂಗ ಮುತ್ಯಾನ ಮಾಡಿದ ಗಂಡೇ ಹಡದ.
ಹೌದು.
ಇದು ಮೋಹದ ಫಲ, ಇದು ಮೋಹದ ಫಲ.
ಆಹಾ, ಮೋಹ. ಹೌದು.
ಅವಾಗ ಹದಿಮೂರು ದಿವಸಕ್ಕ ತೊಟ್ಟಲ ಕಾರ್ಯಕ್ಕೆ ಹೆಸರಿಡಾರಿದ್ರು.
ಆಹಾ.
ನೆರಮನೆ ಹೊಲಮನೆ ಬಾರ್ಯಾರು ಕೂಡಿದ್ರು.
ಆಹಾ.
ತೊಟ್ಟಿಲದೊಳಗ ಕೂಸಿನ ಹಾಕಿ
ಹಾಕಿ
ಹೆಸರು ಇಡಬೇಕನ್ನೋದ್ರೊಳಗ ತೊಟ್ಟಲದೊಳಗಿನ ಕೂಸಿನ ಉಸರ ನಿಂತು ಪ್ರಾಣ ಹೋಯ್ತು.
ಹಾ ಹಾ ಹಾ. ನಿಂತು ಬಿಟ್ಟದ. ಹಾ ಹಾ. ಹೌದು.
ಹೊರಗ ಕಟ್ಟಿ ಮೇಲೆ ಗಂಗಲಿಂಗ ಮುತ್ಯ ಕೂತಿದ್ದ.
ಹಾ ಹಾ.
ಬಂದ ಮುತ್ಯಾಗ ಕೇಳ್ತಾರ, ಮುತ್ಯ ಕೂಸಿನ ಉಸಿರು ನಿತ್ತದ, ಪ್ರಾಣ ಹೋಗ್ಯದ.
ಮುತ್ಯ ಹಾ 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 ಹಾ.
ಏ ಆ ಕೂಸಿನ ತಾಯಿ ಏನ್ ಕೇಳ ಹೋಗಿ ಕೇಳ್ರಿ ಮೊದಲಂದ.
ಹೌದು.
ಮೂರು ಮಂದಿ ಹೆಣ್ಮಕ್ಳದಾರ, ಮೂರು ಮಂದಿ ಹೆಣ್ಮಕ್ಳ ಮ್ಯಾಲ ಒಂದ್ ಗಂಡ ಕೂಸಿನ ಹಡದ ನನ್ನ ಕಣ್ಣು ಕಾಣ್ಲಿಲ್ಲ ಮುತ್ಯ, ಒಂದು ಗಂಡ ಕೂಸಿನ ಕೊಡುವತ್ತು ಬೇಡ್ಕೊಂಡಾಳ.
ಹಾ ಹಾ. ಹಾ ಹಾ.
ಒಂಬತ್ತು ತಿಂಗಳ ಹೊತ್ತು ಎತ್ತು ಗಂಡ ಕೂಸಿಗೆ ಹಡದಾಳ, ಹದಿಮೂರು ದಿನ ಕಣ್ಣಾರೆ ನೋಡ್ಯಾಳ.
ಹಾ ಹಾ.
ಆ ಕೂಸಿನ್ಯಾಕ ಬೇಕಾಕಿಗೆ?
ಹೌದು.
ಮೋಹದ ಫಲ ಹಿಂಗದ ಪುಣ್ಯಾತ್ಮರೇ.
ಹೌದು.
ಬೆಳಗು ಮುಂಜಾನೆ ಸಮಯದಲ್ಲಿ ಮಾತಘಾತ ಆಗಬಾರದು ಮಾಣಿಕ್ಯವಾಗಿಟ್ಟುಕೊಂಡು ಅವರಾದ ಗ್ರಾಮದ ಜನ ಎಲ್ಲಾ ಹೋಗ್ಯದ.
ಇಟ್ಟುಕೊಂಡು ಹಾ ಹಾ.
ಗಟ್ಟಿ ತಿನ್ನಿ ಇವ್ರು ಯಾಕೆ ಉಳ್ದಾರಪ್ಪ ಅಂತಂದ್ರ ಅವರಲ್ಲಿ ಒಂದು ಅಪೇಕ್ಷೆ ಅದ.
ಏನ್ರಿಪ್ಪ ಅದು?
ಆ ಅಪೇಕ್ಷೆ ಸಲುವಾಗಿ ಅವ್ರು ಕೂತಾರ.
ಹಾ ಹಾ. ಏ ಗೊತ್ತಾರಲ್ರಿಪ್ಪ.
ಅದಕ್ಕ ನಮ್ಮ ಗುರುಗಳಾಗಿರ್ತಕ್ಕಂಥ ಸೋಮಲಿಂಗ ಮುತ್ಯವರು ಸ್ವಲ್ಪ ಆ ಬಿಸಿಲು ಸಿದ್ದರಾಯ ಮುತ್ಯಂದ ಇತಿಹಾಸ ಹೇಳಿ ಅವರ ಮನಸ್ಸನ್ನು ತಣಿಸಬೇಕನ್ನುವಂತ ಮಾತನ್ನ ಹೇಳಿ ಎರಡೇ ವಿಷಯವನ್ನ ದೈವಕ್ಕ ಉಣಬಡಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಹಾ ಹಾ. ಹಾ ಹಾ. ಹೇಳಿ ಹಾ ಹಾ. ಹಾ ಹಾ. ಹಾ ಹಾ.
ಬರ್ರಿ ದೇವ್ರು ಬರ್ರಿ.